ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಕೋಲಾರದ ಹೆಸರಾದಂಥ ಸಿಎಂಆರ್ ಟೊಮೆಟೊ ಮಂಡಿಯಲ್ಲಿದ್ದೀವಿ. ಪ್ರತಿದಿನ ಕೂಡ ನಾವು ಆಕ್ಷನ್ ಆದ್ಮೇಲೆ ನಿಮಗೆ ಬೆಲೆ ತೋರಿಸ್ತಾ ಇದೀವಿ. ಹಾಗೆ ಕೂಡ ಇವತ್ತು ಯಾಡಿ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ತಿಳಿಯೋಣ.
90, 100, 105, 110, 15, 20, 30, 40, 50, 60, 70, 80, 85, 185, 90, 190 ರೂಪಾಯಿ. ಅನ್ಬೇಡ. 20, 30, 40, 50, 60, 70, 75, 80, 85, 90, 95, ಸರಿಗ 200, 200 ರೂಪಾಯಿ ಆಟ. 90, 200, 205, 10, 15, 215, 215 ರೂಪಾಯಿ. 90, 95, 200, 205, 10, 15, 20, 225, 225, 225 ರೂಪಾಯಿ. ಆರಾಮ. 10, 20, 30, 40, 50, 60, 75, 80, 90, 200, 205, 10, 15, 20, 25, 30, 230 ರೂಪಾಯಿ. ಅಕ್ರಮ್ ಬೈ. 20, 60, 75, 80, 90, 200, 205, 10, 15, 20, 25, 30, 35, 40, 240, 240 ರೂಪಾಯಿ. 210, 20, 30, 40, 50, 60, 70, 80, 90, 95, 200, 205, 10, 15, 20, 25, 30, 35, 40, 45, 245, 250, 250 ರೂಪಾಯಿ. 200, 210, 20, 30, 40, 45, 50, 55, 60, 260, 260 ರೂಪಾಯಿ. ಅನ್ಬೇಡ. 10, 15, 20, 25, 30, 35, 40, 45, 50, 255, 60, 61, 62, 63, 65, 265 ರೂಪಾಯಿ. 270, 270 ರೂಪಾಯಿ. ಲವ್ವ. 250, 200, 210, 20, 30, 40, 50, 60, 70, 75, 80, 280, 280 ರೂಪಾಯಿ. 65, 265, 70, 75, 80, 280, 85, 285, 285 ರೂಪಾಯಿ. ಲವ್ವ. 50, 200, 210, 20, 30, 40, 50, 60, 70, 75, 80, 280, 285, 90, 95, 295. ಸೂಪರ್ ಐತಮ್ಮ ಅಲ್ಲ? ಓ, ಆರಾಮ. 250, 200, 210, 20, 30, 40, 45, 50, 55, 60, 65, 70, 75, 80, 85, 90, 290, 95. ಸರಿಗ 300, 300 ರೂಪಾಯಿ. 300, 300, 305, 305, 305, 305, 305, 10, 310, 310 ರೂಪಾಯಿ MGR. 305, 305, 305, 10, 15, 315, 315, 315, 315 ರೂಪಾಯಿ. 150, 200, 210, 20, 30, 40, 50, 300, 305, 10, 15, 20, 30, 40, 45, 50, 55, 60, 360, 360, 360 ರೂಪಾಯಿ.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.